ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಲಿಫ್ಟ್ ಮಾಡತ್ತ. ಏ ಮುಂದೆ ಸರಿ ಬಾಟ, ಇಲ್ಲಿ ಮುಂದೆ ಸರಿ. ಏ ಮುಂದೆ ಸರಿ ಬಾ ಕಡೆ. ಮಾಡತ್ತಿಲ್ಲ, ನಾವು ಮಾಡತ್ತೀವಿ. ಇಬ್ರ ಗಾಡಿ ನಂಬರ್ ತೋರ್ಸ್ರ. ಸರಿಯಪ್ಪ, ಮ್ಯಾ ಬಿದ್ದು ಒಟ್ಟು ತೆಗಿದ್ರಿ.
ಸರಣಿ ಅಪಘಾತ, ಕಾರಿನ ಮೇಲೆ ಲಾರಿ ಪಲ್ಟಿ, ಅಪ್ಪಚ್ಚಿಯಾದ ಕಾರು. ಸರಣಿ ಅಪಘಾತದಲ್ಲಿ ಇಬ್ಬರು ಮೃತಪಟ್ಟ ಘಟನೆ ಹುಬ್ಬಳ್ಳಿ ಸೊಲ್ಲಾಪುರ ರಾಷ್ಟ್ರೀಯ ಹೆದ್ದಾರಿ 218ರ ಬಾಗಲಕೋಟೆ ತಾಲೂಕಿನ ಸೀಮಿಕೆರೆ ಬಳಿ ಜುಲೈ 26ರಂದು ನಡೆದಿದೆ. ಎದುರಿಗೆ ಬಂದ ಬೈಕ್ ತಪ್ಪಿಸಲು ಹೋಗಿ ನಿಯಂತ್ರಣ ತಪ್ಪಿ ಲಾರಿ ಕಾರಿನ ಮೇಲೆ ಪಲ್ಟಿಯಾಗಿ ಬೈಕಿಗೂ ಡಿಕ್ಕಿ ಹೊಡೆದ ಪರಿಣಾಮ ಕಾರಿನಲ್ಲಿದ್ದ ಇಬ್ಬರು ದುರ್ಮರಣಕ್ಕೀಡಾದರು. ಕಾರು ಅಪ್ಪಚ್ಚಿಯಾಗಿದೆ. ಬೈಕಿನಲ್ಲಿದ್ದ ಓರ್ವನಿಗೆ ಗಂಭೀರ ಗಾಯಗಳಾಗಿವೆ. ಕೇಸನೂರು ಗ್ರಾಮದ ರಮೇಶ್ ಹೂಗಾರ್ ವಯಸ್ಸು 45, ಸಿಂಧನೂರಿನ ಅಕ್ಬರ್ ಚೇರ್ಮನ್ ವಯಸ್ಸು 33 ಮೃತಪಟ್ಟರೆಂದು ತಿಳಿದು ಬಂದಿದೆ. ಕಾರು ಮತ್ತು ಬೈಕ್ ಹುಬ್ಬಳ್ಳಿ ಕಡೆಗೆ ಹೊರಟಿದ್ದು, ಬಿಜಾಪುರದ ಕಡೆಗೆ ಕಚ್ಚಾ ಪ್ಲಾಸ್ಟಿಕ್ ಹೊತ್ತುಕೊಂಡು ಲಾರಿ ಹೊರಟಿತ್ತು. ಕಲಾದಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಮುಂದಿನ ತನಿಖೆ ನಡೆದಿದೆ.
ಹೋಲ್ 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 ಹೋಲ್. ಏ ಏ ಸರಿ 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 ಸರಿ. ಏ ಇದಕ್ಕೆ ಅಂದ್ರೆ ಯಾರು ಬರ್ಬೇಡ್ರಿ. CNG blast ಇಷ್ಟ ಆಗೈತೆ, ತಡ್ಕೋರಿ. ಏ ಸರಿ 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 ಒಟ್ಟ. ಸರಿ ಸರಿ ದೂರ ದೂರ ದೂರ. ಏ ಸ್ವಲ್ಪ ಹೊಟ್ರು ಬಾಯ್ ಮಾಡಬಾರ್ದ. ಬಡಿಗೆ ತಗೋ, ಬಡಿಗೆ ಬಡಿಗೆ ತಗೋ, ಬಡಿಗೆ. ಏ ಸರಿ ಪಾಟ ಸರಿ. ನಾವು ಮಾಡತ್ತೀವಿ, ನಾವು ಸ್ಟೇಷನ್ ಕೊಡ್ಬೇಕು ಸಾಹೇಬ್ರ. ನೀವು ಮಾಡತ್ತಿಲ್ಲ, ನಾವು ಮಾಡತ್ತೀವಿ. ಇಬ್ರ ಗಾಡಿ ನಂಬರ್ ತೋರ್ಸರ. ಹಾ ಸ್ಟೇಷನ್ ಸರ್, ನಾನು ಸ್ಟೇಷನ್ ತೋರ್ಸೋರಿ ಗಾಡಿ ನಂಬರ್. ಇಲ್ಲ ಬಂದ್ ಮಾಡಿ ನೀವು ಮಾಡಿ ಪೂರ ಅವ್ರ ಹೆಸರು ಮಾಡ.
ಏ ರಾಡ್ ಇಲ್ಲ ಐತ್ರಿ, ರಾಡ್ ಇಲ್ಲ ಐತ್ರಿ. ಏ ಇಲ್ಲ ಐತ್ರಿ, ರಾಡ್ ದೊಡ್ಡದೈತ್ರಿ. ಏ ಏ ಸ್ವಾಮಿ ಆಗ್ತದೆ ತೆಗಿಯೋದನ್ನ. ಏ ಸರಿ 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 ಇದಕ್ಕೆ ಸರಿ. ಏ ಸರಿ ಏ ಅಣ್ಣ ಸ್ವಲ್ಪ ಸರಿ ಪಾಟ್ರೆ. ಹಾ ಒಬ್ಬ ಹೆಣ್ಮಗ ಒಬ್ಬ ಗಂಡ್ಮಗ. ಜಾಗ್ರ ಜಾಗ್ರ. ಸರ್ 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 ದುಗುಸ್ ದುಗುಸ್. ಏ ಬಡಿಗೆ ತೋರ ಬಡಿಗೆರ. ಏ ಅಣ್ಣ ಮ್ಯಾಗ ಬಿದ್ದಿ ಸರಿ ಹಿಂದಕ್ಕೆ ಸರಿ ಬಿದ್ದಿದ್ರಿ ಮಾತು ಅದ ನೋಡ್ರಿ. ಸರ ಇದಕ್ಕೆ ಸರಿ. ಏ.
पुलिस।
उसको बाइक सवार था ना, उसको क्या हुआ?
उसको इधर लगा है। हाँ,
अभी कहाँ से कहाँ जा रहे थे आप?
हम मैंगलोर से आ रहे थे, एमपी जाने वाले हैं, जबलपुर।
एमपी।
हाँ, जबलपुर।
ये मंगलोर से लोड किया है?
हाँ, ये मैंगलोर से लोड किया प्लास्टिक का।
क्या वो क्या है अंदर में?
प्लास्टिक प्लास्टिक।
प्लास्टिक का वो कच्चा मटेरियल है।
हाँ, कच्चा मटेरियल।
क्या वो क्या बना था उसमें?
उसमें प्लास्टिक का सामान रहता है, जैसे पॉलिथीन रहती है ना, वो बनता है। पॉलिथीन पॉलिथीन।
पॉलीथीन बना था।
प्लास्टिक।
वो कच्चा मटेरियल से पॉलीथीन।
हाँ, कच्चा मटेरियल ही है।
और क्या क्या बना सकते हो?
उससे और तिरपाल वगैरह ऐसे कुछ बना सकते हैं।
कार्पल।
हाँ।
नाम क्या तेरा?
हाँ, तुषार तुषार।
नाम नाम? तुषार। गाड़ी महाराष्ट्र का है क्या?
हाँ, महाराष्ट्र का है, लातूर।
गाड़ी कौन चला रहा है सर?
वो चला रहा था ड्राइवर भाई।
क्या नाम उसका?
वैजनाथ।
वैजनाथ। दोनों भी महाराष्ट्र का।
हाँ, महाराष्ट्र। हाँ, वो भाई है।
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.